ಇದೆ. ಈ ಕೇಂದ್ರ ಸರ್ಕಾರದ ಹಿಡನ್ ಅಜೆಂಡಾ, ಗುಪ್ತ ಕಾರ್ಯಸೂಚಿ ಅಂತೇಳಿ ಏನಿದಾವ, ಆ ಗುಪ್ತ ಕಾರ್ಯಸೂಚಿಯಿಂದ ಹೊರಗೆ ಬರಬೇಕಾಗಿದೆ. ಬಸವಣ್ಣವರು ಏನ್ ಹೇಳ್ತಾರ? ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ, ಅಂದ್ರ ಮನಿ ಒಳಗ ಒಲೆ ಇರ್ತೈತಿ, ಆ ಒಲಿ ಒಳಗ ಬೆಂಕಿ ಉರಿತಾ ಇದ್ರೆ ನಾವೆಲ್ಲರೂ ಶಾಂತವಾಗಿರ್ತೀವಿ ಮತ್ತು ಊಟನೂ ಸಿಗ್ತೈತಿ ನಮ್ಗೆ. ಅದ ನಮ್ಮ ಮನಿ ತುಂಬಾ ಬೆಂಕಿ ಆದಾಗ ಹೆಂಗ ನಾವು ಬದುಕಾಕ್ ಸಾಧ್ಯ ಐತಿ? ಅದಕ್ಕೆ ಸಂವಿಧಾನ ನಮಗ ಒಲೆಯನ್ನ ಬೆಂಕಿ ಆಗ್ಬೇಕೇ ವಿನಃ ಇಡೀ ಜಗತ್ತಿಗೆ ಹಚ್ಚುವಂತ ಬೆಂಕಿ ಆಗ್ಬಾರ್ದು. ಈ ನಿರ್ಧಾರವನ್ನ ಈ ನಮ್ಮನ್ನಾಳುವ ಜನರೇನದಾರಲ್ಲ, ಈಗಾಗಲೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಇವತ್ತ ಅಲ್ಪಸಂಖ್ಯಾತರ ಮೇಲೆ ನಾನು ನಿಷ್ಠೂರವಾಗಿ ಖಂಡನೆಯನ್ನು ಮಾಡ್ತೀನಿ. ಯಾಕಂತಂದ್ರೆ ಒಂದೇ, ಎರಡು, ಮೂರು ಅಲ್ಲ, ಸಾಕಷ್ಟು ಉದಾಹರಣೆಗಳನ್ನು. ಏನ್ ಅಲ್ಪಸಂಖ್ಯಾತರಂದ್ರ ಬರೇ ಮುಸಲ್ಮಾನರಲ್ಲ, ಆದ್ರೆ ಟಾರ್ಗೆಟ್ ಮಾತ್ರ ಮುಸಲ್ಮಾನರು. ಯಾಕಂದ್ರೆ ಅಲ್ಪಸಂಖ್ಯಾತರಂದ್ರೆ ಜೈನರು, ಪಾರ್ಸಿ, ಬುದ್ಧ, ಸಿಖ, ಹಿಂದೂ, ಬಸವ ಧರ್ಮ, ಈ ರೀತಿ ನಾನಾ ಧರ್ಮಗಳ ಇಲ್ಲಿ ಭಾರತ ದೇಶನೇ ಇರುವುದು ಹಂಗ. ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತ ಈ ದೇಶದ ಪರಿಕಲ್ಪನೆಗೆ ಇವತ್ತ ನಮ್ಮನ್ನಾಳುವ ಜನ ಏನಿದೆ, ಅಧಿಕಾರದಲ್ಲಿ ಇರುವಂತ ಗೋಸುಂಬೆ ರಾಜಕಾರಣಿಗಳಿದೆ ಏನಿದೆ, ಇವತ್ತ ಬೆಂಕಿಯನ್ನ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತಿನ ಅಲ್ಪಸಂಖ್ಯಾತರು ಇವತ್ತು ಈ ಒಂದು ಹೋರಾಟ ನೋಡಿ ನನಗೆ ಬಹಳ ಖುಷಿಯಾಗಿದೆ. ಇಲ್ಲಿ ತಿರಂಗ ಮುಖ್ಯ ಅಲ್ಲ, ಭಾರತ ದೇಶದ ಧ್ವಜದ ಮುಂದೆ ಯಾವ ಧ್ವಜನೂ ದೊಡ್ಡದಲ್ಲ ಅನ್ನೋದನ್ನ ಇವತ್ತು ನೀವೆಲ್ಲರೂ ಸಾಬೀತುಪಡಿಸಿದ್ದೀರಿ. ಯಾಕಂತಂದ್ರೆ ನಾವೆಲ್ಲ ಏನಾಗ್ತಿದೆ ಅಂದ್ರೆ ಆವೇಶದಲ್ಲಿನೋ ಹುಚ್ಚು ಕಲ್ಪನೆಯಿಂದನೋ ನಮ್ಮ ಧರ್ಮದ ಒಂದು ಧ್ವಜ ತಂದ್ರ ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಧ್ವಜ ಹುಟ್ಟಿ ನಮಗ ನಿಮ್ಗ ಬೆಂಕಿ ಹಚ್ಚುವಂತ ಪ್ರಮೇಯ ಚಾಲುವಾಗಿದೆ. ಇದರಿಂದ ನೀವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಯಾಕಂತಂದ್ರೆ ಎಷ್ಟೋ ಜನ ಈಗಾಗಲೇ ನಮಗಾದ್ರೂ ಅಂದಾರೀಗ ನಮ್ ಕಿವಿ ಬಿದ್ದಾವು, ಏನಪ್ಪಾ ಇವರು ಮುಸಲ್ಮಾನರಿಗೆ ಹುಟ್ಟ್ಯಾರಣ ಅಂತೇಳಿ. ಮುಸಲ್ಮಾನರ ಕಾರ್ಯಕ್ರಮದಲ್ಲಿ ಇವ್ರು ಏನ್ ಬಹಳ ಮಾತಾಡ್ತಾರಲ್ಲ ಅಂತ. ನಾವು ಮುಸಲ್ಮಾನರ ಪರವಾಗಿ ಅಲ್ಲ, ಮಾನವೀಯತೆಯ ಪರವಾಗಿ ನಾವು ಮಾತಾಡ್ತಾ ಇರೋದು. ಇದ್ರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಮುಸಲ್ಮಾನರ ಇರ್ಲಿ, ಹಿಂದೂನ ಇರ್ಲಿ, ಯಾರೇ ದೇಶ ವಿರೋಧಿ ಕಾನೂನನ್ನ ಕೈಗೆತ್ಕೊಂಡಿದ್ರೆ ಅಂತವ್ರು ನಾವು
ನಮ್ಮ ಭಾರತ ದೇಶ, ನಮ್ಮ ಎಲ್ಲ ಅಲ್ಪಸಂಖ್ಯಾತರು, ಹಿಂದೂಗಳು, ಪಾರ್ಸಿಗಳು, ಜೈನರು ಎಲ್ಲ ನಮ್ಮ ರಕ್ತಗಳು ತೆಗೆದ್ರೆ ಒಂದೇ ರಕ್ತ ಐತಿದ್ರು. ಯಾವ್ದ್ರ ರಕ್ತ ಬೇರೆ ಇದ್ರೆ ಕೇಂದ್ರ ಸರ್ಕಾರದವರು ಬಂದು DNA test ಮಾಡ್ಬೋದು. ಈ ವಿಚಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರದವ್ರಿಗೆ ಏನು ಚಡಿಯೇಟನ್ನು ಕೊಡ್ಬೇಕಾಗತ್ತ ಮುಂದಿನ ದಿನಮಾನಗಳಲ್ಲಿ.
ನಾವು ಸದಾ ಸಿದ್ಧ ಇದೀವಿ. ಇವತ್ತು ನಿಮಗೆ ಹೇಳ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಮ್ಮ ಏನಾದ್ರೂ ನಮ್ಮ ತೆಪ್ಪಗಳ ಇದ್ರೆ ನಾ ಇವತ್ತು ನಮಗೆ ಎಷ್ಟು ಮಿಲಿ ರಕ್ತವನ್ನ ಕೇಳ್ತಿರಲ್ಲ, ಅಷ್ಟು ಮಿಲಿ ರಕ್ತವನ್ನ ನಮ್ಮ ರಕ್ತದಿಂದ ನಿಮಗೆ ಕೊಡಲಿಕ್ಕೆ ತಯಾರಿದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಮ್ಮ ಏನು ನಮ್ಮ ವಕ್ಫ ಮಂಡಳಿ ಆಸ್ತಿ ಐತಿ, ಆ ಆಸ್ತಿಯನ್ನ ಏನಾರ ಮುಟ್ಲಿಕ್ಕೆ ಬಂದ್ರ ನಾವು ಮುಂದಿನ ಹೋರಾಟವನ್ನ ಚಡಿ ಏಟಿನಿಂದ ಹೋರಾಟವನ್ನ ತಿಳಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಹೋಲಿಸ್ತೀವಿ. ಏನ್ ಮಾಡಾಕತ್ತೀರಿ ಅಂತಂದ್ರ ನೀವು ಇವತ್ತು ಬರೀ ಅಲ್ಪಸಂಖ್ಯಾತರನ್ನ ಬೀದಿ ಮೇಲೆ ನಿಲ್ಸಿಲ್ಲ, ರೈತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ದೀನ ದಲಿತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ಪೊಲೀಸ್ ಇಲಾಖೆಯವರನ್ನ ಸಾಕಷ್ಟು ತೊಂದರೆಗಳನ್ನ ಕೊಟ್ಟು ಅವ್ರಿಗೂ ಕೂಡ ರಸ್ತೆ ಮೇಲೆ ಬರ್ತಕ್ಕಂಥ ಕೆಲಸವನ್ನ ಮಾಡಿದಿರಿ. ಸೈನ್ಯದಲ್ಲಿ ಭರ್ತಿಗಳನ್ನ ನಿಲ್ಲಿಸಿ ಅವರು ಹೋರಾಟ ಮಾಡುವಂತ ಸ್ಥಿತಿಯೆಲ್ಲ ತೊಗೊಂಬಂದು ನಿಲ್ಸಿದಿರಿ. ನಿಮಗೆ ಜನ ಪ್ರಶ್ನೆ ಮಾಡಬೇಕಾಗೈತಿ, ನೀವು ಯಾಕೆ ಈ ಕಾನೂನುಗಳನ್ನ ನೀವು ಜಾರಿ ಮಾಡಕತ್ತೀರ ಅಂತಂದ್ರ ನಿಮ್ಮ ಅಭಿವೃದ್ಧಿ ಶೂನ್ಯ ಐತಿ. ನೀವು ಚುನಾವಣೆಗಿಂತ ಮುಂಚೆ ಭಾರತ ದೇಶದ ಜನರಿಗೆ, ನೀವು ರೈತರಿಗೆ ನಿಮ್ಮ ರೈತರ ಲಾಭ ದುಗ್ನ ಮಾಡ್ತೀವಿ ಅಂತ ಹೇಳಿದ್ರಿ, ನಿರುದ್ಯೋಗ ವರ್ಷಕ್ಕೆ 2 ಕೋಟಿ ನೌಕರಿಯನ್ನು ಕೊಡ್ತೀನಿ ಅಂತ ಹೇಳಿದ್ರಿ, ದೀನ ದಲಿತರಿಗೆ ನ್ಯಾಯವನ್ನು ಒದಗಿಸಿ ಕೊಡ್ತೀನಿ ಅಂತ ಹೇಳಿದ್ರಿ, ಮಹಿಳೆಯರಿಗೆ ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಇದು ಯಾವುದನ್ನು ನಿಮ್ಮ ಕೈಲೇ ಮಾಡಕ್ಕಾಗಲ್ದಕ್ಕ ಪ್ರತಿಯೊಂದು ಸಮಾಜದವರಿಗೆ ಅನ್ಯಾಯವನ್ನು ಮಾಡಿ ರಸ್ತೆ ಮೇಲೆ ನಿಲ್ಸಿದಿರಿ. ಯಾಕ ಭಾರತ ದೇಶ ಶಾಂತವಾಗಿದ್ರ ನಿಮ್ಮನ್ನ ನೀವು ಹೇಳಿದಂತ ಮಾತಿನ ಮೇಲೆ ನಡೀರಿ ಅಂತೇಳಿ ನಿಮ್ಗೆ ಪ್ರಶ್ನೆ ಮಾಡ್ತೈತೆ ಅಂತ ತಿಳ್ಕೊಂಡು ನೀವು ದಿನಾ ಎದ್ದು ಒಂದು ಇಂಥ ಒಂದು ಕಾನೂನವನ್ನ ತರಾಕ ಪ್ರಯತ್ನ ಮಾಡಾಕತ್ತೀರಿ. ಅದು ಯಾರ ಸಲುವಾಗಿ ಮಾಡಾಕತ್ತೀರಿ ಅಂತಂದ್ರ ಒಂದು ಅಂಬಾನಿ, ಒಂದು ಅದಾನಿ. ಇದರೊಳಗ ನಮ್ಮ ವಕ್ಫ ಬಹಳಷ್ಟ ಒಂದು ಸಸ್ಪೆನ್ಸ್ ಅಂತಾರಲ್ಲ, ಒಂದು ಇಂಥದ್ದು ಒಂದು ಅಡಿಗೆ ಐತಿ. ಯಾಕಂತಂದ್ರ ಬಾಂಬೆ ಒಳಗ ಮುಖೇಶ್ ಅಂಬಾನಿ ಮನಿ ವಕ್ಫ್ ಆಸ್ತಿ ಮೇಲೆ ಐತಿ. ಅದರ ಮೌಲ್ಯ ಇವತ್ತು 1500 ಕೋಟಿ ಐತಿ, 1500 ಕೋಟಿ. ನೀವು ಮುಸಲ್ಮಾನರನ್ನ ರಕ್ಷಣೆ ಕೊಡಬೇಕು, ಮುಸಲ್ಮಾನರ ಅವರು ವಿದ್ಯಾವಂತರಾಗ್ಬೇಕಂತೇಳಿ ವಕ್ಫ್ ತಿದ್ದುಪಡಿ ಕಾನೂನನ್ನ ತಂದಿಲ್ಲ. ನಿಮ್ಮ ಉದ್ದೇಶ ಇಬ್ಬರ ಏನು ಒಂದು ಶ್ರೀಮಂತರಿದಾರ ಅವನ್ನ ಇನ್ನ ಶ್ರೀಮಂತರ ಮಾಡಕ ಈ ಕಾನೂನನ್ನ ಜಾರಿಯನ್ನ ಮಾಡಿದಿರಿ. ಅದಕ್ಕೆ ನಾವು ಎಲ್ಲ ಸಮಾಜ ವರ್ಗದವರು ನಿಮ್ಮ ಈ ನೀತಿಯನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಕತ್ತೀವಿ. ನಮ್ಮ ಬಹಳಷ್ಟು ಸಹೋದ್ಯೋಗಿಗಳು ಬೇರೆ ಸಮಾಜದವರಾದರೂ ನಾವು ಒಂದೇ ರಕ್ತದವ್ರು ಇದ್ದೀವಿ. ನಿಮ್ಗೆ ತೊಂದರೆ ಆದ್ರೆ ನಮ್ಮ ಜೊತೆ ಇರ್ತೀವಿ, ನಮ್ಗೆ ತೊಂದರೆ ಆದ್ರೆ ನೀವು ನಮ್ಮ ಜೊತೆ ಇರ್ರಿ ಅಂತ ಏನು ಹೇಳಿದಾರ ಅವ್ರಿಗೆಲ್ಲರಿಗೂ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ.